ದೇಶಾದ್ಯಂತ ಬೆಳಗಲಿ. ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವ ಹಾಗೂ ನೂರ ಹದಿನೆಂಟನೇ ಬಾಬು ಜಗಜೀವನರವರ ಜನ್ಮದಿನಾಚರಣೆ ಕಾರ್ಯಕ್ರಮದ ಜ್ಯೋತಿಯನ್ನ ಬೆಳಗಿಸಿರ್ತಕ್ಕಂಥ ಗಣ್ಯಮಾನ್ಯರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ಉಭಯ
ತಗೊಳ್ರಿ ತಗೊಳ್ರಿ ಇಲ್ಲಿ. ಸ್ವಲ್ಪ ಸೈಡ್ ಸೈಡ್ ರೀ, ಸ್ವಲ್ಪ ಕಾಣಲ್ಲ.
ಜನನಿಯ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ. ಷಡಕ್ಷರಿ ಪೊನ್ನ.
ವ್ಯಾಸರ ಮಂಗಳ ಧಾಮ, ಕವಿ ಕೋಕಿಲಗಳ ಪುಣ್ಯ ರಾಮ, ತಾರಕ ರಾಮ ನಂದ ಕಬೀರರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಕೃಷ್ಣ ಶರಾವತಿ ತುಂಗ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ಕಂಗಳ ಸೆಳೆಯುವ ಲೋಟ, ಎಂದು ಕೈತ ಮುಸಲ್ಮಾನ ಪಾರಸಿಕ ಜನರು ಜ್ಞಾನ, ಜನಕನ ಹೋಲುವ ವರಗಳ ಧಾಮ, ಕಾಯಕ ಕನ್ನಡ ನುಡಿ ಕುಣಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ. ಕನ್ನಡ ನುಡಿ ಕುಣಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಧನ್ಯವಾದಗಳು.
ಸಮಾನತೆಯ ಬೀಜ ಬಸವಣ್ಣನವರ ಕಾಲದಲ್ಲಿ ಮರವಾಯಿತು, ಅಂಬೇಡ್ಕರ್ ಕಾಲದಲ್ಲಿ ಫಲ ಬಿಡ್ತು. ನಾವೆಲ್ಲರೂ ಸಂವಿಧಾನದ ಮೂಲಕ ಆ ಸಮಾನತೆ ಮತ್ತು ಅವಕಾಶಗಳ ಸಮಾನತೆಯನ್ನ ಅನುಭವಿಸ್ತಾ ಇದ್ದೇವೆ. ಹಾಗಾಗಿ ಅಂಬೇಡ್ಕರ್ ಆಗಿರ್ಲಿ, ಬಾಬೂಜಿ ಆಗಿ- ಆಗಿರ್ಲಿ, ಕೇವಲ ಒಂದು ಸಮುದಾಯಕ್ಕೆ ಸೀಮಿತವಾಗದೆ ಎಲ್ರಿಗೂ ಕೂಡ, ನಾವೆಲ್ಲರೂ ಕೂಡ ಅವರ ಒಂದು ಪ್ರಯತ್ನದ ಫಲಾನುಭವಿಗಳಾಗಿದ್ದೇವೆ. ಬಾಬಾ ಸಾಹೇಬ್ ಮತ್ತು ಬಾಬೂಜಿ ಇವೆರಡು ಎರಡು ಕಣ್ಣುಗಳಿದ್ದಾಗೆ, ಕಣ್ಣುಗಳು ಎರಡಾದರೂ ದೃಷ್ಟಿ ಒಂದೇ ಎನ್ನುವಂತೆ ಇವರೀರ್ವರ ಆಶಯ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ಸಮಾನವಾದ ಅವಕಾಶಗಳನ್ನ ಕೊಡ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಸಾಕಷ್ಟು ಯೋಜನೆಗಳಿದ್ದಾವ. ಆ ಎಲ್ಲ ಯೋಜನೆಗಳನ್ನ ಸದ್- ಸದುಪಯೋಗ ಪಡೆದುಕೊಂಡು ಎಲ್ಲ ಏನು ಆ ಮು- ಹಿಂದುಳಿದಕ್ಕಂತ ಸರ್ವ ಸಮಾಜದವರು ಮುಖ್ಯ ವಾಹಿನಿಗೆ ಬರುವ ಹಿನ್ನೆಲೆಯಲ್ಲಿ ನಾವು ಕ- ಹೆಜ್ಜೆ- ಹೆಜ್ಜೆ ನೀಡುತ್ತಾ ಈರ್ವರ ಕನಸುಗಳನ್ನ ನನಸು ಮಾಡೋಣ ಅಂತಕ್ಕಂತ ಆ, ಪ್ರಾಸ್ತಾವಿಕ ನುಡಿಗಳೊಂದಿಗೆ ನನ್ನ ಎರಡು ಮಾತುಗಳನ್ನ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭೀಮ್.
ವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸ ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನ, ರಾಷ್ಟ್ರದ ಏಕತೆಯನ್ನ, ಅಖಂಡತೆಯನ್ನ ಸುನಿಶ್ಚಿತಗೊಳಿಸಿ ಅವರಲ್ಲಿ ಭಾತೃಭಾವನೆಯನ್ನ ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ ನೂರ ನಲವತ್ತೊಂಬತ್ತನೇ ಇಸ್ವಿ ನವೆಂಬರ್ ತಿಂಗಳ ಇಪ್ಪತ್ತಾರನೇ ತಾರೀಕು ದಿವಸ ಈ ಸಂವಿಧಾನವನ್ನು ಅಂಗೀಕರಿಸಿದಂತೆ ನಾವು ಪ್ರಮಾಣೀಕರಿಸುತ್ತೇವೆ, ಪ್ರತಿಜ್ಞೆಗೈಯುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ. Thank you.
Maharashtra ರಾಜ್ಯದಲ್ಲಿ ರತ್ನಗಿರಿ ಜಿಲ್ಲೆಯಲ್ಲಿ,
ಮಹಾರಾಷ್ಟ್ರದ ರಾಜ್ಯದಲ್ಲಿ ರತ್ನಗಿರಿ ಜಿಲ್ಲೆ,
ಮಹಾರಾಷ್ಟ್ರ ರಾಜ್ಯದಲ್ಲಿ ರತ್ನಗಿರಿ ಜಿಲ್ಲೆಯಲ್ಲಿ
ಮಹಾರಾಷ್ಟ್ರ ರಾಜ್ಯದಲ್ಲಿ ರತ್ನಗಿರಿ ಜಿಲ್ಲೆ.
ಅಂಬವಾಡಿ ಗ್ರಾಮದಲ್ಲಿ ಜನಿಸಿದ ನೀನು, ಸ್ವೀಕರಿಸು ನಮ್ಮೆಲ್ಲರ ನಮಸ್ಕಾರ, ಸ್ವೀಕರಿಸು ನಮ್ಮೆಲ್ಲರ ನಮಸ್ಕಾರ, ಸ್ವೀಕರಿಸು ನಮ್ಮೆಲ್ಲರ ನಮಸ್ಕಾರ. ಭಾರತಾಂಬೆ ಮಡಿಲಿನಲ್ಲಿ ಸಂಘರ್ಷದ ಒಡಲಿನಲ್ಲಿ ಹುಟ್ಟಿ ಬಂದ ದಲಿತ ಸೂರ್ಯ ಅಂಬೇಡ್ಕರ, ಸ್ವೀಕರಿಸು ಬಹುಜನರ ನಮಸ್ಕಾರ,
ಸ್ವೀಕರಿಸು ನಮ್ಮೆಲ್ಲ
ನಮಸ್ಕಾರ, ಸ್ವೀಕರಿಸು ನಮ್ಮೆಲ್ಲರ ನಮಸ್ಕಾರ. ಶಿಕ್ಷಣ ಸಂಘಟನೆ ಪಾಠ ಕಲಿಸಿದೆ,
ಶಿಕ್ಷಣ ಸಂಘಟನೆ ಪಾಠ ಕಲಿಸಿದೆ.
ಶಿಕ್ಷಣ ಸಂಘಟನೆ ಪಾಠ ಕಲಿಸಿದೆ,
ಶಿಕ್ಷಣ ಸಂಘಟನೆ ಪಾಠ ಕಲಿಸಿದೆ.
ಕೈ ಹಿಡಿದು ನಮ್ಮನ್ನು ಮೇಲೆ ಕೆತ್ತಿದೆ.
ಹಿಡಿದು ನಮ್ಮನ್ನು ಮೇಲಕ್ಕೆತ್ತಿದೆ.
ಶಿಕ್ಷಣ ಸಂಘಟನೆ ರುಚಿಯ ತೋರಿದೆ,
ಶಿಕ್ಷಣ ಸಂಘಟನೆ ರುಚಿಯ ತೋರಿದೆ.
ಕೈ ಹಿಡಿದು ನಮ್ಮನ್ನು ಮೇಲೆ ಕೆತ್ತಿದೆ.
ಹಿಡಿದು ನಮ್ಮನ್ನು ಮೇಲಕ್ಕೆತ್ತಿದೆ.
ಸಂಘರ್ಷ ಮಾಡುವೆವು ಹಕ್ಕುಗಳ ಪಡೆಯುವೆವು,
ಕೆಲಸ ಮಾಡುವೆವು, ಹಕ್ಕುಗಳ ಪಡೆಯುವೆವು.
ಹೋರಾಟ ಮಾಡುವೆವು ಹಕ್ಕುಗಳ ಪಡೆಯುವೆವು,
ಹೋರಾಟ ಮಾಡುವೆವು, ಹಕ್ಕುಗಳ ಪಡೆಯುವೆವು.
ನೀ ನಡೆಯುವ ದಾರಿಯಲ್ಲಿ ಮುನ್ನಡೆವೆವು,
ನಡೆಯುವ ದಾರಿಯಲ್ಲಿ ಮುನ್ನಡೆಯುವೆವು.
ಅಪ್ಪ ನೀ ನಡೆಯುವ ದಾರಿಯಲ್ಲಿ ಮುನ್ನಡೆವೆವು.
ನಡೆಯುವ ದಾರಿಯಲ್ಲಿ ಮುನ್ನಡೆಯುವೆವು.
ಸ್ವಾಭಿಮಾನ ಸಂಘರ್ಷದ ಪಾಠ ಕಲಿಸಿದೆ,
ಸ್ವಾಭಿಮಾನ ಸಂಘಟಿಸಿದ ಪಾಠ ಕಲಿಸಿದೆ.
ಸ್ವಾಭಿಮಾನ ಸಂಘರ್ಷದ ಪಾಠ ಕಲಿಸಿದೆ,
ಸ್ವಾಭಿಮಾನ ಸಂಘಟಿಸಿದ ಪಾಠ ಕಲಿಸಿದೆ.
ಕೈ ಹಿಡಿದು ನಮ್ಮನ್ನ ಮೇಲೆ ಕೆತ್ತಿದೆ.
ಹಿಡಿದು ನಮ್ಮನ್ನ ಮೇಲಕ್ಕೆತ್ತಿದೆ.
ಏ ಸ್ವಾಭಿಮಾನ ಸಂಘರ್ಷದ ಪಾಠ ಕಲಿಸಿದೆ.
ಸ್ವಾಭಿಮಾನ.
ಭಾರತ ಭಾಗ್ಯ ವಿಧಾತ, ಜಯ ಹೇ ಸಂವಿಧಾನ ಪಿತ, ಪ್ರಬುದ್ಧ ಭಾರತ ನೀ ಆಶಿಸುತ್ತ ಪ್ರಬುದ್ಧ ಭಾರತ ನೀ ಆಶಿಸುತ್ತ ಬಯಸಿದ ಎಲ್ಲ ಜನಹಿತ. ಜಯ ಹೇ, ಜಯ ಹೇ, ಜಯ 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 ಹೇ, ಜಯ ಹೇ, ಜಯ ಹೇ, ಅಂಬೇಡ್ಕರ ಜಯ ಹೇ, ಅಂಬೇಡ್ಕರ ಜಯ ಹೇ. ಜಂಬೂದ್ವೀಪದ ಜನ ವೈವಿಧ್ಯತೆ ಪಡೆದು ಬದುಕುತ್ತಿದೆ ಸಮಾನತೆ. ಮೇಲು ಕೀಳಿನ ಮನೋರೋಗಕ್ಕೆ ನೀ ನೀಡಿದ ಮತ್ತೆ ಘನತೆ. ಜಂಬೂದ್ವೀಪದ ಜನ ವೈವಿಧ್ಯತೆ ಪಡೆದು ಬದುಕುತ್ತಿದೆ ಸಮಾನತೆ. ಮೇಲು ಕೀಳಿನ ಮನೋರೋಗಕ್ಕೆ ನೀ ನೀಡಿದ ಮತ್ತೆ ಘನತೆ. ಒಡೆದು ಆಗಿದೆ ನೆಲ ಜಲ ಭಾಷೆ ಲಿಂಗದ ತಾರತಮ್ಯ. ಸಮತೆ ಸ್ವಾತಂತ್ರ್ಯ ಸೋದರತೆಗೆ ನಿನ್ನ ಕೊಡುಗೆ ದಿವ್ಯ ಭವ್ಯ. ಒಂದೇ ತರದ ಶಿಕ್ಷೆ ಎಲ್ಲರಿಗೂ ಶ್ರೀರಕ್ಷೆ. ಒಂದೇ ತರದ ಶಿಕ್ಷೆ ಎಲ್ಲರಿಗೂ ಶ್ರೀರಕ್ಷೆ. ನೀಡಿದ ನಿನ್ನ ಅಸ್ಮಿತೆ ಕರೆ ನೀಡಿದೆ, ಕೊಡಮಾಡಿದೆ ಭಾರತದ ದಂಡ ಸಂಹಿತೆ, ಭಾರತದ ದಂಡ ಸಂಹಿತೆ. ಜಯ ಹೇ, ಜಯ ಹೇ, ಜಯ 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 ಹೇ, ಜಯ ಹೇ, ಜಯ ಹೇ, ಅಂಬೇಡ್ಕರ ಜಯ ಹೇ, ಅಂಬೇಡ್ಕರ ಜಯ ಹೇ. ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಸಂವಿಧಾನ ಪಿತ, ಜಯ ಹೇ ಸಂವಿಧಾನ ಪಿತ.